Hi hello welcome back my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್. ನಾನು ನಿಮ್ಮನ್ನು ನೇರವಾಗಿ ಬಟ್ಟೆ ಅಂಗಡಿ ಕರ್ಕೊಂಡೋಗಿದ್ದೀನಿ. ಇದು ನಾನು ಹಾಕೋ ಸ್ಯಾರಿ ಅಡ್ವರ್ಟೈಸ್ಮೆಂಟು, ಅವ್ರದ್ದು ಬಟ್ಟೆ ಅಂಗಡಿ ನೋಡಿ ಫ್ರೆಂಡ್. ಮೋಸ ಎಲ್ಲ ಏನಿಲ್ಲ, ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ. ನಾನೇ ನೋಡಿ ನಾನೇ ನಿಮ್ಮನ್ನೆಲ್ಲರನ್ನೂ ಇಲ್ಲಿ ಕರ್ಕೊಂಡೋಗಿದ್ದೀನಿ ನೋಡಿ ಫ್ರೆಂಡ್. ಎಷ್ಟು ಚೆನ್ನಾಗಿದೆ ಸ್ಯಾರಿ ಅಂತೂ, ತುಂಬ ಸಾಫ್ಟಾಗಿ ಸಖತ್ತಾಗಿದೆ. ಬ್ಲೂ ಕಲರ್ ಸ್ಯಾರಿ. ಇದ್ರ ಸ್ಯಾರಿ ಬೆಲೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್, ಸಾವಿರದ ಐನೂರು ರೂಪಾಯಿ ನೋಡಿ ಫ್ರೆಂಡ್. ಎಷ್ಟು ಚೆನ್ನಾಗಿದೆ ಸ್ಯಾರಿ ಅಂತೂ, ತುಂಬಾ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು ಫ್ರೆಂಡ್. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ ಸ್ಯಾರಿ. ನಾನು ಹಾಕೋ ಎಲ್ಲ ಸ್ಯಾರಿನೂ ಇದೇ ರೀತಿ ಕ್ವಾಲಿಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ಸ್ಯಾರಿ ಬೇಕು ಆ ಆ ಕಾಂಟ್ಯಾಕ್ಟ್ಗೆ ಫೋನ್ ಮಾಡಿ, ನಿಮಗೆ ಡೆಲಿವರಿ ಮುಖಾಂತರ ಕಳಿಸ್ಕೊಡ್ತಾರೆ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್, ತುಂಬಾ ಚೆನ್ನಾಗಿದೆ ಸ್ಯಾರೀಸ್ ಅಂತೂ. ಎಲ್ಲ ಸೇಮ್ ಕ್ವಾಲಿಟಿ. ನಾನು ಹಾಕೋ ಅಡ್ವರ್ಟೈಸ್ಮೆಂಟು ಎಲ್ಲ ಸ್ಯಾರಿನೂ ಸೇಮೇ ಫ್ರೆಂಡ್. ಏನು ಮೋಸ ಇಲ್ಲ, ಏನಿಲ್ಲ. ತುಂಬಾ ಚೆನ್ನಾಗಿದೆ ಸ್ಯಾರಿ ಅಂತೂ, ಸಖತ್ತಾಗಿದೆ. ಕಲ್ಲರ್ಸು ನಮ್ಗೆ ಯಾವ ರೀತಿ ಸ್ಯಾರಿಗಳು ಯಾವ್ಯಾವ ಥರ ಡಿಸೈನ್ಸ್ದು ವರ್ಕು ಎಲ್ಲ ಸಿಗುತ್ತೆ ಫ್ರೆಂಡ್. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ. ನಾನೇ ಮುಟ್ಟಿ ನೋಡ್ತಾ ಇದ್ದೀನಿ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ ಸ್ಯಾರಿ ಅಂತೂ. ತುಂಬಾ ಕ್ವಾಲಿಟಿಯಾಗಿ ಸಖತ್ತಾಗಿದೆ. ಕಲ್ಲರ್ಗಳಂತೂ ಎಲ್ಲ variety variety colours, variety variety designs. ಹೆಣ್ಮಕ್ಳಿಗೆ ಸ್ಯಾರೀಸ್ ಅಂದರೆ ತುಂಬಾ ಇಷ್ಟ. ಎಷ್ಟು ನೋಡಿದ್ರೂ ತೃಪ್ತಿನೇ ಆಗಲ್ಲ, ಅಷ್ಟು ಸ್ಯಾರಿನ ನೋಡ್ತಾನೆ ಇರ್ತೀವಿ. ನೋಡಿ ಫ್ರೆಂಡ್, ಇದೆಲ್ಲ ನೋಡಿ ನಿಮ್ಗೆ ಯಾವ ಸ್ಯಾರಿ ಬೇಕು ನೋಡಿ ಫ್ರೆಂಡ್, ನೀವೆಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್, ಸಖತ್ತಾಗಿದೆ. ಬ್ಲೂ ಕಲರು ನೋಡಿ, ಎಷ್ಟು ವರ್ಕ್ ಎಲ್ಲ ಚೆನ್ನಾಗಿದೆ. ಇದು ಸೆರಗು ನೋಡಿ, ಎಷ್ಟು ಡಿಸೈನ್ ಕುಚ್ಚೆಲ್ಲ ಕಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್. ನೋಡಿ ಎಷ್ಟು ಚೆನ್ನಾಗಿದೆ, ಸಾಫ್ಟಾಗಿ ಸಖತ್ತಾಗಿದೆ ನೋಡಿ. ಡಿಸೈನ್ಸ್ ಎಲ್ಲ, ಸೆರಗಲ್ಲಿರೋ ಡಿಸೈನ್ಸು, ಬ್ಲೌಸು ಎಲ್ಲ ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್, ಸಖತ್ತಾಗಿದೆ ನೋಡಿ. ಇದು ಸಿಂಪಲ್ ಸ್ಯಾರೀಸ್, ದೇವಸ್ಥಾನಗಳಿಗೆ ಎಲ್ಲರೂ ಹೋಗಿ ಹಾಕೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿದೆ ಸ್ಯಾರಿ. ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ನನಗಂತೂ ಕಲರ್ ತುಂಬಾ ಇಷ್ಟ ಆಯಿತು ನೋಡಿ. ಎಲ್ಲ ಮುಟ್ಟಿ ನೋಡ್ತಾ ಇದ್ದೀನಿ. ಸ್ಯಾರಿ ಕ್ವಾಲಿಟಿ ನೋಡಿ. ಇದು ನಾನು ಹಾಕೋ ಅಡ್ವರ್ಟೈಸ್ಮೆಂಟ್ ಎಲ್ಲ ಸ್ಯಾರಿನೂ ಸೇಮೇ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ ಅಂತಂದರೆ ಎಷ್ಟು ಸ್ಯಾರಿ ಅಡ್ವರ್ಟೈಸ್ಮೆಂಟ್ ಮಾಡಿದ್ದೀನಿ, ಎಲ್ಲ ಈ ಅಂಗಡಿದೆ ನೋಡಿ. ನಿಮ್ಗೆ ನೇರವಾಗಿ ಅಂಗಡಿಗೆ ಕರ್ಕೊಂಡೋಗಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್. ನೋಡಿ ಹೊಸ ಸ್ಯಾರಿ ಡಿಸೈನ್ ನೋಡಿ ಫ್ರೆಂಡ್, ಗ್ರೀನ್ ಕಲ್ಲರು ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ. ಕಲರ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಡಿಸೈನ್ ನೋಡಿ ಯಾವ ರೀತಿ ಕುಚ್ಚು ಕಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಕಲರು, ಸಖತ್ತಾಗಿದೆ ನೋಡಿ. ಪಿಂಕ್ ಕಲರು ನೋಡಿ ಎಷ್ಟು ಚೆನ್ನಾಗಿದೆ ವರ್ಕು, ಅದು ಬ್ಲೌಸ್ ಡಿಸೈನು, ಇದು ಸೊಂಟದ್ದು ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸ್ಯಾರೀಸ್ ಅಂತೂ ಸಖತ್ತಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ. ನಾನಿಲ್ಲಿ ಹಾಕ್ತಾ ಇರೋ ಸ್ಯಾರಿಗಳು ತೌಸಂಡ್ ಫೈವ್ ಹಂಡ್ರೆಡ್ ಒಳಗಡೆನೆ ಸ್ಯಾರಿಗಳಿರೋವಿಲ್ಲಿ. Thousand eight hundred, thousand five hundred, thousand two hundred rupees ಸ್ಯಾರೀಸೇ. ನೋಡಿ, ಎಲ್ಲ ಕಡಿಮೆದೆ ಸ್ಯಾರೀಸ್ ಹಾಕ್ತಿರೋದು. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ. ಕಲರ್ಗಳಂತೂ ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಸ್ಯಾರೀಸ್ ಕಲರ್ಗಳು ಸಖತ್ತಾಗಿದೆ. ನೋಡಿ ಫ್ರೆಂಡ್, ತುಂಬಾ ಚೆನ್ನಾಗಿದೆ. ಎಲ್ಲ ಟೂ ತೌಸಂಡ್ ಒಳಗಡೆ ಇರುವಂಥ ಸ್ಯಾರೀಸೇ ನಿಮ್ಗೆ ತೋರಿಸ್ತಾ ಇರೋದು. ನೋಡಿ, ಸಖತ್ತಾಗಿದೆ. ನಿಮ್ಗೇನಾದರೂ ಬೇಕಾದರೆ ನನಗೆ ಕಮೆಂಟ್ಸ್ ಮಾಡಿ, ನಾನು ನಿಮಗೆ ಅಡ್ರೆಸ್ನ ಮೆನ್ಷನ್ ಮಾಡ್ತೀನಿ ಫ್ರೆಂಡ್. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್. ನೋಡಿ, ಡೌಟೇ ಬೇಡ ನಿಮಗೆ. ನಾನು ಹಾಕೋ ಸ್ಯಾರೀಸ್ ಅಡ್ವರ್ಟೈಸ್ಮೆಂಟಲ್ಲಿ ಯಾವ ಸ್ಯಾರಿನ ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು ನೀವು. ಅವ್ರು ನಿಮಗೆ ಡೆಲಿವರಿ ಮುಖಾಂತರ ಕಳಿಸ್ಕೊಡ್ತಾರೆ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೀವೆಲ್ಲ ನೀವೇ ಕಣ್ಣಾರೆ ನೋಡಲಿ ಅಂದ್ಬಿಟ್ಟು ನಾನು ನಿಮಗೆಲ್ಲ ಸ್ಯಾರಿನ ಕಳಿಸಿದ್ದೀನಿ. ನೋಡಿ ಫ್ರೆಂಡ್, ತುಂಬ ಚೆನ್ನಾಗಿದೆ. ನೋಡಿ ನೋಡಿ ಫ್ರೆಂಡ್, ಎಷ್ಟು ಸಿಂಪಲ್ ಡಿಸೈನ್ ವರ್ಕ್ಗಳು, ಗ್ರ್ಯಾಂಡ್ ವರ್ಕ್ಗಳು, colour colour variety variety new fashions ಎಲ್ಲ ಸಿಗುತ್ತೆ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ ಸ್ಯಾರೀಸ್ ಅಂತೂ. ಒಬ್ರೊಬ್ರಿಗೆ ಒಂದೊಂದು ಕಲರ್ ಇಷ್ಟಪಡ್ತಾರೆ, ಲೈಟ್ ಕಲರ್ ಇಷ್ಟಪಡ್ತಾರೆ, ಡಾರ್ಕ್ ಕಲರ್ ಇಷ್ಟಪಡ್ತಾರೆ. ನೋಡಿ, ಎಲ್ಲ ಫ್ಯಾನ್ಸಿ ಸ್ಯಾರೀಸೇ. ನೋಡಿ ಎಷ್ಟು ಚೆನ್ನಾಗಿದೆ ವರ್ಕ್ ಎಲ್ಲ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ. ನಾನೆಲ್ಲ ಕೈಯಲ್ಲಿ ಮುಟ್ಟೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ನನಗಂತೂ ಎಲ್ಲ ಸ್ಯಾರಿನೂ ಇಷ್ಟ ಆಯಿತು. ನೀವು ನಿಮ್ಗೆ ಯಾವ ಸೀರೆ ಬೇಕು ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್. ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಟಾಪ್ಗಳು. ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ. ನೋಡಿ ಇದು ನೋಡಿ ಫ್ರೆಂಡ್, ಇದು ಟಾಪು, ಇದು ಸ್ಟಿಚಿಂಗ್ ಮಾಡ್ಕೊಳ್ಳೋದು. ಇದು ಸಿಂಪಲ್ ಸ್ಯಾರಿ, ಗ್ರೀನ್ ಕಲರು. ನೋಡಿ, ತುಂಬಾ ವೆರೈಟಿ ಸ್ಯಾರೀಸ್ ಇದೆ, ಸಖತ್ತಾಗಿದೆ ಕಲರ್ಸ್ಗಳಂತೂ. ನೋಡಿ, ನಮ್ಮ ಮಕ್ಕಳಿಗೆ ಡ್ರೆಸ್ಗಳು ಎಷ್ಟು ಚೆನ್ನಾಗಿದೆ. ಪಿಂಕ್ ಕಲರ್ ಡ್ರೆಸ್ಸು ತುಂಬಾ ಚೆನ್ನಾಗಿದೆ. ನೋಡಿ ಫ್ರೆಂಡ್, ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ನೋಡಿ ಫ್ರೆಂಡ್, ಗ್ರೀನ್ ಕಲರು ಮಕ್ಕಳಿಗೆ ಫ್ರಾಕು. ನೋಡಿ ಎಷ್ಟು ಚೆನ್ನಾಗಿದೆ ಕಲರು, ತುಂಬಾ ಕಲರ್ ಚೆನ್ನಾಗಿದೆ. ಗ್ರೀನು ಮತ್ತು ನೋಡಿ, ವೈಟ್ ಕಲರ್ ಎಷ್ಟು ಚೆನ್ನಾಗಿದೆ ಡ್ರೆಸ್ಸಸ್ ಅಂತೂ. ಮಕ್ಕಳು ಡ್ರೆಸ್ಸು ಎಲ್ಲ ವೆರೈಟಿ ಡ್ರೆಸ್ಗಳೆಲ್ಲ ಇಲ್ಲಿ ಸಿಗುತ್ತೆ. ನಾನು ನಿಮಗೆ ಕಾಂಟ್ಯಾಕ್ಟ್ ನಂಬರ ಮೆನ್ಷನ್ ಮಾಡಿರ್ತೀನಿ. ನೋಡಿ, ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಟಾಪ್ಗಳು ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್, ತುಂಬಾ ಚೆನ್ನಾಗಿದೆ ನೋಡಿ. ನಾನೆಲ್ಲ ಕೈಲಿ ಮುಟ್ಟಿ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಎಷ್ಟು ಡಿಸೈನ್ಸು ಎಲ್ಲ ಸಿಗುತ್ತೆ, ಸೈಜು ಎಲ್ಲ ಥರ ಸೈಜು ಸಿಗುತ್ತೆ ಫ್ರೆಂಡ್. ನೋಡಿ, ತುಂಬ ಚೆನ್ನಾಗಿವೆ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ನೋಡಿ ಫ್ರೆಂಡ್, ನಾನು ಹಾಕೋ ಸ್ಯಾರಿ ಟೂ ತೌಸಂಡ್ ಒಳಗಡೆ ಇರುವಂಥ ಇಲ್ಲಿ ಎಲ್ಲ ಸ್ಯಾರಿಗಳು, ಡ್ರೆಸ್ಗಳು ಎಲ್ಲ ಹಾಕಿರೋದು ನಾನು. ತುಂಬ ಚೆನ್ನಾಗಿದೆ ನೋಡಿ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಸ್ಯಾರಿ. ಕಲ್ಲರ್ಗಳಂತೂ ವೆರೈಟಿ ವೆರೈಟಿ ಕಲ್ಲರ್ಗಳಿದೆ. ನಮ್ಗೆ ಯಾವ ರೀತಿ ವರ್ಕ್ ಸ್ಯಾರಿಗಳು, ಡಿಸೈನ್ಸ್ಗಳು ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಕಲ್ಲರ್ಗಳಂತೂ. ನೋಡಿ ಎಷ್ಟು ಕ್ವಾಲಿಟಿ ನೋಡಿ ಫ್ರೆಂಡ್, ಯಾವ ರೀತಿ ಇದೆ ಅಂತ ನೋಡಿ, ಹೇಗಿದೆ ಸ್ಯಾರಿಗಳು. ಬರೀ ನೈನ್ ಫಿಫ್ಟಿ ರುಪೀಸ್ ಅಷ್ಟೇ ಇದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್, ಎಲ್ಲ ಟೂ ತೌಸಂಡ್ ಒಳಗಡೆನೇ ಇರೋದು. ನೋಡಿ ಎಷ್ಟು ಚೆನ್ನಾಗಿವೆ ಸ್ಯಾರಿಗಳು, ಸಖತ್ತಾಗಿದೆ ಕಲರ್ಗಳೆಲ್ಲ, ವೆರೈಟಿ ವೆರೈಟಿ ಕಲರ್ಗಳು ಎಲ್ಲ ಥರ ಸಿಗುತ್ತೆ ನೋಡಿ ಫ್ರೆಂಡ್, ತುಂಬ ಚೆನ್ನಾಗಿದೆ. ನೋಡಿ ಡ್ರೆಸ್ಗಳೆಲ್ಲ ಎಷ್ಟು ಕಡಿಮೆ ಸಿಗುತ್ತೆ, ತುಂಬ ಚೆನ್ನಾಗಿದೆ ಎಲ್ಲ. ನೀವೇ ನೋಡಿ, ಸಖತ್ತಾಗೆಲ್ಲ ಇಷ್ಟಪಡ್ತೀರಾ, ತುಂಬಾ ಚೆನ್ನಾಗಿವೆ. ನೋಡಿ ಎಷ್ಟು ಸಿಂಪಲ್ ಸ್ಯಾರಿಗಳು, ಗ್ರ್ಯಾಂಡ್ ಸ್ಯಾರಿಗಳೆಲ್ಲ ಇಲ್ಲೇ ಸಿಗುತ್ತೆ. Thank you for watching.